ಶರಪಂಜರ ಭಾಗ ಹದಿನೆಂಟು. ಕಾವೇರಿಗೆ ಭಟ್ಟರ ಮನಸ್ಸಿನ ಆಂದೋಲನ ತಿಳಿಯಲಿಲ್ಲ. ಭಟ್ಟರು ಚಾಕು ತರಲು ಹೊರಗೆ ಹೋಗಿದ್ದಾರೆಂದು ಭಾವಿಸಿ ಅವಳು ಅಲ್ಲಿಯೇ ಇದ್ದ ಸ್ಟೂಲಿನ ಮೇಲೆ ಅವರನ್ನು ನಿರೀಕ್ಷಿಸುತ್ತಾ ಕುಳಿತುಕೊಂಡಳು. ಆತ ಎಷ್ಟು ಹೊತ್ತಾದರೂ ಬಾರದಿರುವುದನ್ನು ನೋಡಿ ಗೊಣಗುತ್ತಾ ಕಾವೇರಿ ಎದ್ದು ಚಾಕುವಿಗಾಗಿ ತಡಕಾಡಿದಳು. ಚಾಕು ಅಲ್ಲಿಯೇ ಕಣ್ಣಿಗೆ ಕಾಣುವ ಹಾಗೆ ಜಗುಲಿಯ ಮೇಲೆ ಹೊಳೆಯುತ್ತಾ ಬಿದ್ದಿತ್ತು. ಇಲ್ಲೇ ಇಟ್ಟುಕೊಂಡು ಎಲ್ಲೋ ಇಟ್ಟಿದ್ದೀನಿ ಅಂದರಲ್ಲ ಎಂದುಕೊಂಡು ಕಾವೇರಿ ಚಾಕುವನ್ನು ತೆಗೆದುಕೊಂಡು ಹೋದಳು. ತಿಂಡಿ ಮಾಡುವ ಸಮಯ ಬರುವವರೆಗೂ ಅಲ್ಲಿ ಇಲ್ಲಿ ಸುತ್ತಾಡಿ ಭಟ್ಟರು ಮತ್ತೆ ಕಳ್ಳ ಹೆಜ್ಜೆಗಳಿಂದ ಚಂದ್ರಹಾಸದ ಒಳಗೆ ಬಂದರು. ಅಡಿಗೆ ಮನೆಯ ತೆರೆದ ಬಾಗಿಲು ತೆರೆದಂತೆಯೇ ಇತ್ತು. ಭಟ್ಟರ ಕಣ್ಣುಗಳು ಕೂಡಲೇ ಚಾಕುವನ್ನು ಅರಸಿದವು. ಆದರೆ ಚಾಕು ಮಾಯವಾಗಿತ್ತು. ಇನ್ನು ಯಾರ ಕೊಲೆಯ ಸುದ್ದಿ ಕೇಳಬೇಕೋ ಎಂದವರು ಗಾಬರಿಯಿಂದ ನಡುಗದರು. ಮನೆಯವರು ಮೈಮರೆತು ನಿದ್ರಿಸುತ್ತಿರುವಾಗ ಕಾವೇರಿ ಹೋಗಿ ಯಾರನ್ನಾದರೂ ತಿವಿದುಕೊಂದರೆ? ಮನೆಯವರಿಗೆ ಈಗಲೇ ಎಚ್ಚರಿಕೆ ಕೊಡುವುದು ತನ್ನ ಕರ್ತವ್ಯವಲ್ಲವೇ? ಸತೀಶನ ಮನೆಯ ಉಪ್ಪನ್ನು ತಿಂದು ತಾವು ಅಷ್ಟೂ ಮಾಡಬೇಡವೇ? ಭಟ್ಟರು ವಿಜಯಮ್ಮನ ಬಳಿಗೆ ಬಂದಾಗ ಆಕೆ ಅಶೋಕನೊಡನೆ ಬಾಲಭಾಷೆಯಲ್ಲಿ ಮಾತನಾಡುತ್ತಿದ್ದಳು. ಬಾಗಿಲಿನಲ್ಲಿ ಭಟ್ಟರು ಬಂದು ನಿಂತುದನ್ನು ಅವಳು ನೋಡಿ ಏನು ಎಂದಳು. ಭಟ್ಟರ ಬೆದರಿದ ಮುಖ ನೋಡಿ ಅವಳಿಗೂ ಗಾಬರಿಯಾಯಿತು. ಭಟ್ಟರು ಸುತ್ತಲೂ ನೋಡಿ ರಹಸ್ಯವಾದ ವಿಷಯವನ್ನು ಹೇಳುವವರಂತೆ ವಿಜಯಕ್ಕನ ಬಳಿಗೆ ಬಂದು ಗುಟ್ಟಾಗಿ ಅಮ್ಮ ಎಲ್ಲಿ ಎಂದರು. ಯಾವ ಅಮ್ಮ? ನಿಮ್ಮ ನಾದಿನಿ. ರೂಮಿನಿರಬಹುದು, ಯಾಕೆ? ಅವರು ಅಡಿಗೆ ಮನೆಗೆ ಬಂದು ಚಾಕು ತೆಗೆದುಕೊಂಡು ಹೋದರು. ಯಾಕೆ ಎಂದು ಕೇಳಿದರೆ ಕತ್ತರಿಸೋಕೆ ಎಂದರು. ನೀವೆಲ್ಲ ಕೊಂಚ ಹುಷಾರಾಗಿರಿ. ಭಟ್ಟರ ಗಾಬರಿ ನೋಡಿ ವಿಜಯಕ್ಕನಿಗೆ ಆತಂಕವಾಯಿತು. ಆಕೆ ತಟ್ಟನೆ ಬಳಿಯಲ್ಲೇ ಕುಳಿತಿದ್ದ ಅಶೋಕನ ಕಡೆ ನೋಡಿದಳು. ಅಶೋಕ ಭಟ್ಟರ ಮುಖವನ್ನು ನೋಡುತ್ತಾ ಅವರ ಮಾತುಗಳನ್ನು ಆಲೈಸುತ್ತಿದ್ದ. ಇನ್ನು ಮೇಲೆ ಅವರ ಕೈಗೆ ಚಾಕು ಕತ್ತರಿ ಏನೂ ಸಿಕ್ಕದ ಹಾಗೆ ನೋಡಿಕೊಳ್ಳುವುದು ವಾಸಿಯಮ್ಮ ಎಂದು ಭಟ್ಟರು ತಮ್ಮ ಮನಸ್ಸಿನಲ್ಲಿದ್ದುದನ್ನು ಹೇಳಿದರು. ವಿಜಯಕ್ಕ ಕಾವೇರಿಯನ್ನು ಹುಡುಕಿಕೊಂಡು ಹೊರಟಳು. ಮನೆಯಲ್ಲಿ ತನ್ನ ಒಂದು ಸಣ್ಣ ವರ್ತನೆಯಿಂದಾಗಿ ನಡೆದ ನಾಟಕದ ಅರಿವಿಲ್ಲದೆ ಕಾವೇರಿ ರೂಮಿನಲ್ಲಿ ಹಾಯಾಗಿ ಪುಸ್ತಕವೊಂದನ್ನು ಹಿಡಿದು ಕುಳಿತಿದ್ದಳು. ವಿಜಯಕ್ಕ ಬಂದುದನ್ನು ನೋಡಿ ಕಾವೇರಿ ಅಶೋಕ ಎದ್ದನೆ ಎಂದಳು. ಹೂಂ. ವಿಜಯಕ್ಕನ ಕಣ್ಣುಗಳು ಅಲ್ಲಿಯೇ ಬಿದ್ದಿದ್ದ ಸೇಬಿನ ಹಣ್ಣಿನ ಸಿಪ್ಪೆಯ ಮೇಲೂ ಹರಿದವು. ಆಕೆಗೆ ನಗು ಬಾರದಿರಲಿಲ್ಲ. ವಿಜಯ ತನ್ನಲ್ಲಿಯೇ ನಗುತ್ತಾ ಚಾಕುವನ್ನು ಕೈಗೆತ್ತುಕೊಂಡು ಹೊರಟು ಹೋದಳು. ಆದರೆ ಅಶೋಕನನ್ನು ಮಾತನಾಡಿಸಲು ಕಾವೇರಿ ತನ್ನನ್ನು ಅನುಸರಿಸಿ ಬರುವಳೆಂದು ವಿಜಯಕ್ಕ ತಿಳಿದಿರಲಿಲ್ಲ. ನೀವು ಸುಮ್ಮನೆ ಗಾಬರಿಯಾಗಿ ಬಿಟ್ಟಿರಿ ಭಟ್ಟರೇ, ಸೇಬಿನ ಹಣ್ಣು ಹೆಚ್ಚಿಕೊಳ್ಳಲು ಅವಳು ಚಾಕು ಕೇಳಿದಳು ಅಷ್ಟೇ ಎಂದು ವಿಜಯಕ್ಕೆ ಭಟ್ಟರಿಗೆ ಹೇಳಿದರು. ಇಲ್ಲಮ್ಮ, ನೀವು ಆಗ ಅವರ ಮುಖ ನೋಡಬೇಕಿತ್ತು. ಅವರನ್ನು ನೋಡಿ ನನಗೆ ತುಂಬಾ ಹೆದರಿಕೆಯಾಯಿತು. ಭಟ್ಟರ ಮಾತು ಅರ್ಧದಲ್ಲಿ ತಡೆಯಿತು. ಬಿಳುಪೇರಿದ ಮುಖದೊಡನೆ ಕಾವೇರಿ ಬಾಗಿಲಿನಲ್ಲಿ ನಿಂತುಕೊಂಡು ಭಟ್ಟರ ವಿಜಯಕ್ಕನ ಮಾತುಗಳನ್ನು ಸಂಪೂರ್ಣವಾಗಿ ಕೇಳಿಸಿಕೊಂಡಿದ್ದಳು. ಈಗ ಅವಳಿಗೆ ಭಟ್ಟರ ತೊದಲು ಮಾತು, ಕಂಪಿಸುವಿಕೆ ಅರ್ಥವಾದವು.
ಹಾಗಾದರೆ ತಾನಿನ್ನೂ ಉನ್ಮಾದಿನಿ ಎಂದೇ ಭಟ್ಟರು ಭಾವಿಸಿದರಾ? ಇಲ್ಲ, ನಾನು ಸರಿಯಾಗಿದ್ದೀನಿ, ನಾಲ್ಕಾರು ಜನ ತಜ್ಞ ವೈದ್ಯರು ತಮ್ಮ ಸಮ್ಮುಖಕ್ಕೆ ಕರೆಸಿಕೊಂಡು ಪರೀಕ್ಷಿಸಿ ನಾನು ಸರಿಯಾಗಿದ್ದೀನಿ ಎಂದು ತೀರ್ಪಿತ್ತಿದ್ದಾರೆ ಎಂದು ಭಟ್ಟರಿಗೆ ಕೂಗಿ ಹೇಳುವ ತವಕವಾಯಿತು. ಹಾಗೇನಾದರೂ ತಾನು ಉದ್ವೇಗದಿಂದ ಕೂಗಿದರೆ ಇದುವರೆಗೂ ತನ್ನಲ್ಲಿ ವಿಶ್ವಾಸವಿಟ್ಟಿರುವ ವಿಜಯಕ್ಕನು ತನ್ನ ಬುದ್ಧಿಯ ಬಗ್ಗೆ ಅನುಮಾನ ಹೊಂದಬಹುದು ಎಂದುಕೊಂಡು ಕಾವೇರಿ ಸುಮ್ಮನಾದಳು. ಅಪಮಾನದಿಂದ ಅವಳ ಮುಖ ಕೆಂಪಾಯಿತು. ನಿರಪರಾಧಿಯಾದ ತನ್ನನ್ನು ಎಲ್ಲರೂ ತಪ್ಪು ಮಾಡಿರುವ ಅಪರಾಧಿಯಂತೆ ಕಾಣುತ್ತಿರುವುದನ್ನು ನೋಡಿ ಕಾವೇರಿಗೆ ತನ್ನ ಮೇಲೆ ಮರುಕ ಉಕ್ಕಿತು. ಹಾಳಾಗಿ ಹೋಗಲಿ, ಭಟ್ಟರು ಏನು ಬೇಕಾದರೂ ಭಾವಿಸಿಕೊಳ್ಳಲಿ, ತನ್ನ ಅಶೋಕ ತನ್ನನ್ನು ನಂಬಿದರೆ ಸಾಕು ಎಂದುಕೊಂಡು ಕಾವೇರಿ ಕೈ ನೀಡಿ ಅಶೋಕನಿಗೆ ಬಾಮ್ಮ ಹಣ್ಣು ಕೊಡ್ತೀನಿ ಎಂದಳು. ಅದೇ ತಾನೇ ನಡೆದ ನಾಟಕವೊಂದರ ಪ್ರೇಕ್ಷಕನಾಗಿದ್ದ ಅಶೋಕನಿಗೆ ತಾಯಿ ಎಂದರೆ ಮಹಾರಾಕ್ಷಸಿಯಾಗಿ ತೋರಿರಬೇಕು. ಅವನು ಕಾವೇರಿಯ ಕಡೆ ತಿರುಗಿ ನೋಡದೆ ವಿಜಯಕ್ಕನ ಹತ್ತಿರ ಸರಿದ. ಈಗ ಕಾವೇರಿಯಲ್ಲಿ ನಿಜವಾಗಿಯೂ ಛಲ ಮೂಡಿತು. ಮಗ ತನ್ನನ್ನು ಹೀಗೆ ಅಪಮಾನಗೊಳಿಸಬೇಕೇ? ಭಟ್ಟರಂತೂ ಹಾಳಾಗಲಿ, ಆದರೆ ಅಶೋಕ, ತನ್ನ ಬಸುರಿನಿಂದ ಹೊರಗೆ ಬಂದ ಅಶೋಕ, ತನ್ನಿಂದ ರಕ್ತ, ಮಾಂಸ, ಜೀವ, ಸೌಂದರ್ಯ ಪಡೆದ ಅಶೋಕ ತನ್ನನ್ನು ದೂರ ಮಾಡಬೇಕೇ? ಮಗು, ಅವನು ಕೈಲೇನು ಚೋಡಿ, ಸುಮ್ಮನಿರಬಾರದೆ? ಅಶೋಕ ಅತ್ತೆಯ ಬಳಿ ಸರಿದಷ್ಟು ಕಾವೇರಿಯ ರಕ್ತ ಕುದಿಯಿತು. ಆಕೆ ಧಾವಿಸಿ ಬಂದು ಅಶೋಕನನ್ನು ಎತ್ತಿ ತಬ್ಬಿಕೊಂಡಳು. ಅಶೋಕ ಹೆದರಿಕೆಯಿಂದ ಚೀರಿದ. ಬಿಡು ಕಾವೇರಿ, ಅವನಿನ್ನು ಮಗು, ಅವನ ಹತ್ತಿರ ಹಠ ಮಾಡಬೇಡ ಎಂದಳು ವಿಜಯಕ್ಕ. ಭಟ್ಟರಂತೂ ಎಂದೋ ಓಡಿ ಹೋಗಿ ಅಡಿಗೆಮನೆಯ ಬಾಗಿಲನ್ನು ಹಾಕಿಕೊಂಡು ಬಿಟ್ಟಿದ್ದರು. ತಾಯಿಯ ಕೈಯಲ್ಲಿ ಕೈಕಾಲು ಬಡಿಯುತ್ತಾ ಅಶೋಕ ಚೀರಾಡಿದ. ಮಗ ಚೀರಿದಷ್ಟು ಕಾವೇರಿಯ ಹಠ ಹೆಚ್ಚಾಯಿತು. ಅವಳು ಛಲದಿಂದ ಅಶೋಕನನ್ನು ತನ್ನ ರೂಮಿಗೆ ಎಟ್ಟಿಕೊಂಡು ಹೋಗಿ ಬಾಗಿಲು ಹಾಕಿಕೊಳ್ಳಲು ಯತ್ನಿಸಿದಳು. ರೂಮಿನ ಒಳಭಾಗದ ಅಗುಳಿ ಚಿಲುಕ ಕಳಚಿರುವುದನ್ನು ನೋಡಿ ಕಾವೇರಿಯ ಮೈ ಉರಿಯಿತು. ಎಲ್ಲರೂ ಹೆಜ್ಜೆ ಹೆಜ್ಜೆಗೂ ಹೀಗೆ ಅಪಮಾನ ಮಾಡುವುದೇ? ರೂಮಿನ ಅಗುಳಿ ಹಾಕಿಕೊಂಡು ತಾನು ಆತ್ಮಹತ್ಯೆ ಮಾಡಿಕೊಳ್ಳುವೆನೇನೋ ಎಂದು ಎಲ್ಲರಿಗೂ ಭಯವಿರಬೇಕು. ಈ ರೀತಿಯಾಗಿ ತನ್ನನ್ನು ಕೊಲೆ ಮಾಡುವುದಕ್ಕಿಂತಲೂ ಆತ್ಮಹತ್ಯೆ ಮಾಡಿಕೊಳ್ಳುವುದು ಲೇಸಲ್ಲವೇ? ತನಗೆ ಬೇಕೆನಿಸಿದಾಗ ರೂಮಿನ ಅಗುಳಿ ಹಾಕಿಕೊಳ್ಳುವ ಸ್ವಾತಂತ್ರ್ಯವೂ ಬೇಡವೇ? ತಾನು ಮನೆಗೆ ಬಂದ ರಾತ್ರಿ ಸತೀಶ ರೂಮಿನ ಒಳಗಿಂದ ಅಗುಳಿ ಹಾಕಿಕೊಳ್ಳಬೇಡ ಎಂದು ಹೇಳಿದುದರ ಅರ್ಥ ಕಾವೇರಿಗೆ ಈಗ ಅರಿವಾಯಿತು. ಇವರಿಗೆಲ್ಲ ತನ್ನಲ್ಲಿ ಯಾಕೆ ಇಷ್ಟೊಂದು ಅವಿಶ್ವಾಸ? ಅಶೋಕ ಗಾಬರಿಯಿಂದ ಚೀರುತ್ತಿದ್ದ. ಕಾವೇರಿ ಮನೆಗೆ ಬಂದು ಒಂದು ತಿಂಗಳಾಗಿದ್ದರೂ ಅಶೋಕನಿಗೆ ಕಾವೇರಿಯಲ್ಲಿ ಆತ್ಮೀಯ ಭಾವ ಮೂಡಿರಲಿಲ್ಲ. ಅಶೋಕ ಆರು ತಿಂಗಳ ಮಗುವಾಗಿದ್ದಾಗಲೇ ಕಾವೇರಿ ಅವನಿಂದ ದೂರವಾಗಿದ್ದಳು. ಕಾವೇರಿ ಹೊರಟು ಹೋದ ಮೇಲೆ ಮನೆ ನೋಡಿಕೊಳ್ಳಲು ಬಂದ ವಿಜಯಕ್ಕನನ್ನು ಅವನು ತುಂಬಾ ಹೊಂದಿಕೊಂಡಿದ್ದ. ಬೆಳಗಾಗೆದ್ದು ಅವನಿಗೆ ಹಾಲು ಕುಡಿಸುವುದರಿಂದ ಹಿಡಿದು ರಾತ್ರಿ ಕತೆ ಹೇಳಿ ಮಲಗಿಸುವವರೆಗೆ ವಿಜಯಕ್ಕ ಅಶೋಕನನ್ನು ಹಚ್ಚಿಕೊಂಡಿದ್ದಳು. ಇದ್ದಕ್ಕಿದ್ದಂತೆ ಗುರುತು ಪರಿಚಯವಿಲ್ಲದ ಸುಂದರ ಸ್ತ್ರೀಯೊಬ್ಬಳು ಮನೆಗೆ ಬಂದು ನಾನಿನ್ನ ತಾಯಿ ಎಂದರೆ ಅಶೋಕನಾದರೂ ಹೇಗೆ ನಂಬಿಯಾನು? ಸಾಲದುದಕ್ಕೆ ಹಿರಿಯರು ಆಳುಕಾಳುಗಳು ಕಾವೇರಿಯ ವಿಷಯವಾಗಿ ಮಾತನಾಡಿಕೊಳ್ಳುತ್ತಿದ್ದುದನ್ನು ಅಶೋಕ ಕೇಳಿಸಿಕೊಳ್ಳುತ್ತಿದ್ದ.
ಅವರ ಮಾತುಗಳಿಂದ ಅವನ ಎಳೆಯ ಹೃದಯ ಕಾವೇರಿಯೆಂದರೆ ಹೆದರಿಕೊಳ್ಳುತ್ತಿತ್ತು. ಅಶೋಕ ಚೀರುತ್ತಿರುವುದನ್ನು ನೋಡಿ ವಿಜಯಕ್ಕ ಎದ್ದು ಕಾವೇರಿಯ ಕೊಠಡಿಗೆ ಬಂದಳು. ಕಾವೇರಿಯ ಸಿಟ್ಟಿನ ಪ್ರವಾಹ ಮಗುವಿನಿಂದ ಅತ್ತಿಗೆಯ ಕಡೆ ತಿರುಗಿತು. ಆಕೆ ಅತ್ತಿಗೆಯನ್ನು ಆಕ್ಷೇಪಿಸಿದಳು. ನೀವೆಲ್ಲ ಸೇರಿ ನನ್ನ ಮಕ್ಕಳನ್ನು ನನ್ನಿಂದ ದೂರ ಮಾಡ್ತಿದ್ದೀರಿ. ಇಲ್ಲ ಕಾವೇರಿ, ಅಶೋಕ ಇನ್ನೂ ಮಗು, ನಾಲ್ಕು ದಿನವಾದ ಮೇಲೆ ಅವನು ನಿನಗೆ ಹೊಂದಿಕೊಳ್ಳುತ್ತಾನೆ, ನೀನು ಕೊಂಚ ತಾಳ್ಮೆಯಿಂದಿರಬೇಕು. ನೀವು ಇಲ್ಲಿರುವವರೆಗೆ ಅಶೋಕ ನನ್ನಹೊಂದಿಕೊಳ್ಳುವುದಿಲ್ಲ ಎಂದಳು ಕಾವೇರಿ. ವಿಜಯಕ್ಕನ ಮನಸ್ಸಿಗೆ ನಾದಿನಿಯ ಮಾತು ಬಾಣದಂತೆ ನಾಟಿತು. ಕಾವೇರಿ ಆಸ್ಪತ್ರೆ ಸೇರಿದಾಗಿನಿಂದ ಹಿಡಿದು ಇಂದಿನವರೆಗೆ ತನ್ನ ಅತ್ತೆ, ಮಾವ, ಮಕ್ಕಳನ್ನು ದೂರ ಮಾಡಿ ತಮ್ಮನ ಸಂಸಾರಕ್ಕೆ ನೆರವಾಗಲೆಂದು ಎರಡೂವರೆ ವರ್ಷಗಳಿಂದ ದುಡಿಯುತ್ತಿರುವ ತನಗೆ ನಾದಿನಿ ಕೊನೆಗೆ ಕೊಟ್ಟ ಸರ್ಟಿಫಿಕೇಟಾದರೂ ಏನು? ತಾನೇನು ಹೊಟ್ಟೆಗೆ ಹಿಟ್ಟಿಲ್ಲದೆ ಬಂದು ತಮ್ಮನ ಮನೆ ಸೇರಿಕೊಂಡವಳಲ್ಲ. ತಾಯಿ, ತಮ್ಮ, ಮಕ್ಕಳ ತಬ್ಬಲಿತನ ನೋಡಲಾರದೆ ತನ್ನವರನ್ನು ದೂರ ಮಾಡಿ ತವರಿಗೆ ಓಡಿ ಬಂದಿದ್ದಳು ವಿಜಯಕ್ಕ. ಕಾವೇರಿಯ ಮಾತು ಕೇಳಿ ವಿಜಯಕ್ಕನ ಕಣ್ಣಿನಲ್ಲಿ ನೀರಾಡಿತು. ಆಕೆ ತಕ್ಷಣ ಅಲ್ಲಿಂದ ಹೊರಟು ಹೋದಳು. ಕಾವೇರಿಗೂ ತಾನು ನಾಲಿಗೆ ಸಡಿಸಲಬಿಟ್ಟು ಮಾತನಾಡಿದೆ ಎನಿಸಿತು. ತಾಯಿ ಬಳಿಯಲ್ಲಿಲ್ಲದಾಗ ತಾಯಿಗಿಂತ ಹೆಚ್ಚಾಗಿ ಮಮತೆ ತೋರುತ್ತಿದ್ದ ವಿಜಯಕ್ಕನನ್ನು ಅಶೋಕ ಪ್ರೀತಿಸುವುದು ತಪ್ಪೇ? ಕಾವೇರಿ ಅಶೋಕನನ್ನು ಬಿಟ್ಟು ವಿಜಯಕ್ಕನನ್ನು ಹಿಂಬಾಲಿಸಿದಳು. ವಿಜಯಕ್ಕ ರೂಮಿನಲ್ಲಿದ್ದ ಹಾಸಿಗೆಯ ಸುರುಳಿಯನ್ನೊರಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ವಿಜಯತ್ತಿಲೆ ನನ್ನ ಕ್ಷಮಿಸಿ, ನಾನು ದುಡುಕಿ ಮಾತನಾಡಿಬಿಟ್ಟೆ, ನೀವು ಮಾಡಿರುವ ಉಪಕಾರ ಮರೆತುಬಿಟ್ಟೆ. ಎಷ್ಟಾಗಲಿ ನಾನು ನಿಮ್ಮಗಿಂತ ಚಿಕ್ಕವಳು, ನನ್ನನ್ನು ಕ್ಷಮಿಸಿ, ವಿಜಯಕ್ಕ ಬಿಕ್ಕುತ್ತಾ ನುಡಿದಳು. ನೀನು ಹೇಳಿದ್ದು ನಿಜ ಕಾವೇರಿ, ನಾನಿಲ್ಲಿ ಇರುವವರೆಗೂ ಅಶೋಕ ನಿನ್ನಹೊಂದಿಕೊಳ್ಳುವುದಿಲ್ಲ. ತಾಯಿ ಮಕ್ಕಳ ನಡುವೆ ಬರುವುದು ನನಗೂ ಇಷ್ಟವಿಲ್ಲ. ನಾನು ಬಂದ ಕೆಲಸವಾಯಿತು, ಇಲ್ಲಿನ ನನ್ನ ಕರ್ತವ್ಯ ಮುಗಿಯಿತು. ಇನ್ನು ನಿನ್ನ ಮನೆಯನ್ನು ನಿನಗೆ ಹೊರಡುತ್ತೇನೆ. ಈಗಲೇ ಹೋಗಬೇಡಿ ವಿಜಯತ್ತಿಗೆ, ಇನ್ನು ನಾಲ್ಕು ದಿನವಿದ್ದು ಹೋಗುವಿರಂತೆ. ಸ್ವಾವಲಂಬಿಯಾಗಿರುವ ಧೈರ್ಯ ನನ್ನಲ್ಲಿ ಬಂದೊಡನೆ ಹೋಗುವಿರಂತೆ. ಇಲ್ಲಂಬ, ನೀನುಂಟು ನಿನ್ನ ಮನೆಯುಂಟು ಎಂದು ವಿಜಯಕ್ಕ ಮಾತು ಮುಗಿಸಿದಳು. ತಾನೆಷ್ಟು ಬಗೆಯಾಗಿ ತಪ್ಪನ್ನೊಪ್ಪಿ ಕ್ಷಮಾಪಣ ಕೇಳಿಕೊಂಡರೂ ವಿಜಯಕ್ಕ ತಗ್ಗದಿರುವುದನ್ನು ನೋಡಿ ಕಾವೇರಿಗೆ ಸಿಟ್ಟು ಬಂತು. ಹೋದರೆ ಹೋಗಲಿ, ತಾನು ಹೋದರೆ ನನ್ನ ಮನೆಯ ಪಥ ನಡೆಯುವುದಿಲ್ಲ ಎಂದು ಭಾವಿಸಿರುವಂತಿದೆ. ಒಂದೆರಡು ದಿನ ನನಗೆ ಕಷ್ಟವಾಗಬಹುದು, ಆಮೇಲೆ ಅದೇ ಸರಿಯಾಗುತ್ತದೆ ಎಂದುಕೊಂಡಳು ಕಾವೇರಿ. ರಾತ್ರಿ ಸತೀಶ ಬರುವುದನ್ನೇ ವಿಜಯಕ್ಕ ಕಾಯುತ್ತಿದ್ದಳು. ತಪ್ಪು ತನ್ನದು ಎಂಬುದರ ಅರಿವಿದ್ದುದರಿಂದ ಕಾವೇರಿ ರೂಮಿನಿಂದ ಹೊರಗೆ ಬಂದಿರಲಿಲ್ಲ. ತನ್ನ ಮಗು ಹೆತ್ತ ತಾಯಿಗಿಂತಲೂ ಅನ್ಯ ಹೆಂಗಸನ್ನು ಪ್ರೀತಿಸಿದರೆ ತಾಯ್ತನ ಕೆರಳುವುದರಲ್ಲಿ ಆಶ್ಚರ್ಯವೇನು ಎಂದು ಕಾವೇರಿ ತನ್ನ ನಡತೆಯನ್ನು ಸಮರ್ಥಿಸಿಕೊಂಡರೂ ತಾನು ದುಡುಕಿ ಮಾತನಾಡಿದೆ ಎಂದು ಮನಸ್ಸಿನಲ್ಲಿ ದುಡುಕುತ್ತಿದ್ದಳು. ತನ್ನ ಮಗು, ತನ್ನ ಗಂಡ ಉಳಿದ ಹೆಂಗಸರಿಗಿಂತಲೂ ತನಗೆ ಹೆಚ್ಚು ಮನ್ನಣೆ, ಪ್ರೀತಿ, ವಿಶ್ವಾಸ ತೋರಿಸಬೇಕೆಂದು ಹೆಂಗಸು ಬಯಸುವುದು ಸಹಜವಾಗಿದೆ. ಕಾವೇರಿ ಆಸ್ಪತ್ರೆಯಿಂದ ಹಿಂತಿರುಗಿ ಬಂದ ಮೇಲೆ ಸತೀಶ ಮನೆಯಲ್ಲಿರುತ್ತಿದ್ದುದೇ ಅಪರೂಪವಾಗಿತ್ತು. ಮೊದಲು ಸತೀಶ ಆಫೀಸಿಗೆ ಹೊರತು ಬೇರೆಲ್ಲಿಗೂ ಕಾವೇರಿಯನ್ನು ಬಿಟ್ಟು ಹೋಗುತ್ತಿರಲಿಲ್ಲ.
ಗಂಡ ತನ್ನಿಂದ ದೂರವಾಗುತ್ತಿರುವುದನ್ನು ಕಾವೇರಿ ಗಮನಿಸಿದ್ದಳು. ಹಿಂದೆ ತಲೆಯ ಮೇಲೆ ಕೂರಿಸಿಕೊಂಡು ಮೆರೆಸುತ್ತಿದ್ದ ಸತೀಶ ಇಂದು ಕಾಲ ಕೆಳಗೆ ತನ್ನನ್ನು ಎತ್ತಿ ಹಾಕಿ ಕಣ್ಣೆತ್ತಿಯೂ ನೋಡದೆ ಅತ್ಯಂತ ಉದಾಸೀನನಾಗುತ್ತಿರುವುದನ್ನು ಅವಳು ಗಮನಿಸಿದ್ದಳು. ಮಾತಿಗೆ ಮುಂಚೆ ಕಾವೇರಿ, ಮಾತಿನ ಕೊನೆಯೊಂದಿಗೆ ಕಾವೇರಿ, ಮಾತಿನ ನಡುವೆ ಕಾವೇರಿ ಎಂದು ಬಾಯಿ ತುಂಬ ಕರೆದು ತನ್ನ ಹೆಸರನ್ನು ಚಪ್ಪರಿಸುತ್ತಿದ್ದ ಸತೀಶ ಈಗ ದಿನಕ್ಕೆ ಒಂದು ಬಾರಿಯೂ ಕಾವೇರಿಯನ್ನು ನೆನೆಯುತ್ತಿರಲಿಲ್ಲ. ಸತೀಶ ಆಫೀಸಿಗೆ ಹೊರಟನೆಂದರೆ ಅವನ ಕರವಸ್ತ್ರವನ್ನು ತೆಗೆದಿರಿಸಿ ಶರ್ಟಿಗೆ ಗುಂಡಿ ಹಾಕಿ ಬೂಟಿನ ಬಣ್ಣ ಮಾಸಿಲ್ಲವೆಂದು ನೋಡುವವರೆಗೆ ಜವಾಬ್ದಾರಿ ಕಾವೇರಿಯದಾಗಿತ್ತು. ಈಗಲೂ ಕಾವೇರಿ ಪರಮ ಪ್ರೀತಿಯಿಂದ ಹಿಂದೆ ತಾನು ಮಾಡುತ್ತಿದ್ದ ಕೆಲಸಗಳನ್ನು ಮಾಡಲು ಉತ್ಸುಕಳಾಗಿದ್ದಳು. ಆದರೆ ಸತೀಶನೇ ಅವಳಿಂದ ಸೇವೆಯನ್ನು ಸ್ವೀಕರಿಸಲು ತಯಾರಿರಲಿಲ್ಲ. ಸತೀಶ ಆಫೀಸಿಗೆ ಹೊರಡುವಾಗ ಕಾವೇರಿ ಅವನ ಶರ್ಟಿಗೆ ಗುಂಡಿ ಹಾಕಿಡಲು ಹೋದರೆ ಸತೀಶ ಬೇಸರಗೊಂಡವನಂತೆ, ಇರಲಿ ಬಿಡು, ನಾನು ಹಾಕಿಕೊಳ್ಳುತ್ತೇನೆ, ನೀನು ಯಾಕೆ ತೊಂದರೆ ತಗೋತೀಯಾ ಎನ್ನುತ್ತಿದ್ದ. ಹೀಗೆಯೇ ಕಾವೇರಿಯ ಪ್ರತಿಯೊಂದು ಕೆಲಸವನ್ನು ಸತೀಶ ಇರಲಿ ಬಿಡು ಎಂದು ಬಿಡುತ್ತಿದ್ದ. ಒಂದು ದಿನ ಸತೀಶನಿಗೆ ಕ್ಷೌರ ಮಾಡಿಕೊಳ್ಳಲು ಬಿಸಿನೀರು ಬೇಕಾಯಿತು. ಅವನ ಇಂಗಿತವನ್ನರಿತು ಕಾವೇರಿ ಬಿಸಿನೀರನ್ನು ತೆಗೆದುಕೊಂಡು ಹೋಗಿಕೊಟ್ಟಳು. ನಾನೇ ತಗೋತಿದ್ದೆ ಎಂದ ಸತೀಶ. ಆಗ ಕಾವೇರಿ ನಸು ಕೋಪದಿಂದ, ನಾನು ನಿಮ್ಮ ಕೆಲಸ ಏನು ಮಾಡಿದರೂ ನಿಮಗೆ ಸಹನೆ ಇಲ್ಲ, ಯಾಕೆ ಎಂದಳು. ಮುಖಕ್ಕೆ ಸೋಪು ಹಚ್ಚುತ್ತಿದ್ದ ಸತೀಶ ಹಿಂತಿರುಗಿ ಹೆಂಡತಿಯನ್ನು ನೋಡಿದ. ನಿನಗೆ ತೊಂದರೆಯಾಗಬಾರದುಂಟ ಹಾಗೆ ಹೇಳುತ್ತೇನೆ ಎಂದು ಅವನು ನಿಧಾನವಾಗಿ ಉತ್ತರ ಕೊಟ್ಟ. ಹಾಗಾದರೆ ಹಿಂದೆ ನೀವು ಈ ಬಗೆಯ ತೊಂದರೆ ಕೊಡುತ್ತಲೇ ಇರಲಿಲ್ವವೇ? ಹಿಂದಿನ ಸಮಾಚಾರ ಬೇರೆ. ಹೇಗೆ ಬೇರೆ ಹೇಳಿ? ಸತೀಶ ಯೋಚನೆ ಮಾಡಿ ಹೇಳಿದ, ನೀನು ವಿಶ್ರಾಂತಿ ತಗೊಳ್ಳಲಿ ಎಂದು ನನ್ನ ಅಪೇಕ್ಷೆ. ನೀನು ಯಾವ ರೀತಿಯಿಂದಲೂ ಆಯಾಸ ಮಾಡಿಕೋಬಾರದು. ಹಿಂದೆ ಯಾವ ಕೆಲಸಗಳು ನನಗೆ ಆಯಾಸವನ್ನುಂಟು ಮಾಡುತ್ತಿರಲಿಲ್ವೋ ಈಗ ಅದೇ ಕೆಲಸದಿಂದ ನನಗೆ ತೊಂದರೆಯಾಗುತ್ತದೆಯೇ? ಈ ತಾರತಮ್ಯ ಯಾಕೆ? ಹೇಳಿದನಲ್ಲ, ನೀನು ವಿಶ್ರಾಂತಿ ತಗೊಳ್ಳಲಿ ಎಂದು ನನ್ನ ಅಪೇಕ್ಷೆ. ಸದಾ ಮಲಗಿದ್ದರೆ ವಿಶ್ರಾಂತಿ, ಗಂಡನ ಒಂದು ಸಣ್ಣ ಕೆಲಸ ಮಾಡಿದರೆ ಆಯಾಸ ಎನ್ನುವಷ್ಟು ನನ್ನ ಸ್ಥಿತಿ ಸೂಕ್ಷ್ಮವಾಗಿಲ್ಲ. ಏನೂ ಕೆಲಸವಿಲ್ಲದ ಮನಸ್ಸು ಕೆಲಸಕ್ಕೆ ಬಾರದ ಯೋಚನೆ ಮಾಡಿ ಹಣ್ಣಾಗುತ್ತದೆ. ನನ್ನ ಮನಸ್ಸಿಗೂ ಏನಾದರೊಂದು ಹವ್ಯಾಸ ಬೇಕು. ವಿಜಯತ್ತಿಗೆ ಮನೆ ನೋಡಿಕೊಳ್ಳುತ್ತಾರೆ, ಅತ್ತೆ ಮಕ್ಕಳನ್ನು ಆಟವಾಡಿಸುತ್ತಾರೆ, ನಾನು ಮಾತ್ರ ಯಾರಿಗೂ ಬೇಡ. ಹಾಗೆ ಹೇಳುವಾಗ ಕಾವೇರಿಯ ದನಿ ಗದ್ದದವಾಯಿತು. ಆಗ ಸತೀಶನಿಗೆ ಹೆಂಡತಿಯ ಮೇಲೆ ಕರುಣೆಯುಕ್ಕಿತು. ಕಾವೇರಿಯ ಅಸಹಾಯಕ ಸ್ಥಿತಿಯನ್ನು ನೋಡಿದಾಗ ಅವನಲ್ಲಿ ಮೂಡುತ್ತಿದ್ದ ಭಾವನೆ ಕರುಣೆ ಮಾತ್ರ. ತನ್ನ ಮನಸ್ಸು ಹೀಗೇಗೆ ಬದಲಾಯಿತು ಎಂದು ಅವನಿಗೆ ಅರ್ಥವಾಗಿರಲಿಲ್ಲ. ಕಾವೇರಿಯ ಬಗ್ಗೆ ತನ್ನಲ್ಲಿದ್ದ ಪ್ರೇಮದ ಸೆಲೆ ಹಾಗಾದರೆ ಬತ್ತಿ ಹೋಯಿತೇ? ಕಾವೇರಿ ಆಸ್ಪತ್ರೆಯಿಂದ ಮರಳಿ ಬಂದ ಮೇಲೆ ಸತೀಶನಿಗೆ ಹೆಂಡತಿಯಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸ, ಬಯಕೆ ಯಾವ ಭಾವನೆಯೂ ಉಳಿಯಲಿಲ್ಲ. ಹೀಗೇಕಾಯಿತು?